ನಡೆ ಮುಂದೆ ನಡೆ ಮುಂದೆ. ಅಲುಗಾಡದೆ ನಿಂತ ನೀರು ರಾಡಿಯಾಗುತ್ತದೆ, ಅದರಲ್ಲಿ ಪಾಚಿ ಕಟ್ಟುತ್ತದೆ. ನಮಗೆ ದುರದೃಷ್ಟ ಉಂಟಾದರೆ ಅಲ್ಲಿಯೇ ಇರಬೇಕೇನು ನಾವು? ಅಥವಾ ನಮ್ಮ ಶಕ್ತಿಯನ್ನು ಮತ್ತೆ ಕೂಡಿಸಿಕೊಂಡು ಇನ್ನೊಂದು ಪ್ರಯತ್ನ ಮಾಡಬೇಕೇ? ನಮ್ಮ ದುರದೃಷ್ಟಕ್ಕಾಗಿ ಅಳುತ್ತಾ ಕುಳಿತುಕೊಳ್ಳಬೇಕೇ? ಇದರ ಬಗ್ಗೆ ಬೇರೆ ಯಾರ ವಿರುದ್ಧವಾದರೂ ದೂರು ಕೊಡಬೇಕೇ? ಇನ್ನೊಬ್ಬರು ನಮ್ಮ ದುರದೃಷ್ಟವನ್ನು ರಕ್ಷಿಸುವರೇನು? ಖಂಡಿತ ಇಲ್ಲ. ನಮ್ಮನ್ನು ನಾವು ರಕ್ಷಿಸದಿದ್ದರೆ ಇನ್ಯಾರು ನಮ್ಮನ್ನು ರಕ್ಷಿಸುತ್ತಾರೆ? ಇನ್ನು ಎಷ್ಟು ದಿನ ನಾವು ಅಳುತ್ತಾ ಕೂರೋಣ? ಇನ್ನೆಷ್ಟು ಹೆಚ್ಚುವರಿ ಶಿಕ್ಷೆಯನ್ನು ನಾವು ಅನುಭವಿಸಬೇಕು? ಮುಚ್ಚಿದ ಬಾಗಿಲನ್ನು ತೆರೆದು, ತೆರೆದುಕೊಳ್ಳದಿದ್ದರೆ ಮುರಿದು ಹೊರಗೆ ಬಂದರೆ ಹೊಸ ಅವಕಾಶಗಳು ಕಾಯುತ್ತಿರುತ್ತವೆ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ. ಭೂತಕಾಲಕ್ಕಾಗಿ ನಾವು ಅಂಟಿಕೊಂಡಿಲ್ಲ, ಅದು ದೂರದ ತೀರ ಈಗ. ನಾವು ಪ್ರಪಂಚಕ್ಕೂ ಅಂಟಿಕೊಂಡಿಲ್ಲ, ಅದರ ಮೇಲೆ ಹಾರಬಲ್ಲೆವು. ಬಂಧನಗಳೆಲ್ಲದರಿಂದ ಮುಕ್ತರಾಗಿದ್ದೇವೆ. ನಾವು ಸ್ವತಂತ್ರರು. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ.